ಹಲೋ,
ಹಾ ಶಿವಣ್ಣ ನಮಸ್ಕಾರ.
ನಮಸ್ಕಾರ.
ಏನ್ DC ಅವ್ರಿಗೆ ಮನವಿ ಪತ್ರ ಕೊಡ್ತಾ ಇದೀರಿ?
ಕೊಟ್ಟವಲ್ಲ.
ಏನ್ ವಿಚಾರ ಸರ್ ಅದು?
ಅದು ಬಿಸಿ ಊಟದವ್ರದ್ದು.
ಏ ತರ ಏನ್ ಸಮಸ್ಯೆ?
ಸಮಸ್ಯೆ ಅಂತಂದ್ರೆ ಅವ್ರಿಗೆ ಬಿಜೆಪಿ ಸರ್ಕಾರ ಇರುವಾಗ 1,000 ರೂಪಾಯಿ ಆದೇಶ ಮಾಡ್ತು.
ಹಾ, ಯಾವ ವಿಚಾರಕ್ಕೆ 1,000?
ಆ ತಿಂಗಳಿಗೆ 1,000 ಜಾಸ್ತಿ ಹೆಚ್ಚುವರಿ
ಏನ್ ವಿಚಾರಕ್ಕೆ ಸರ್ 1,000? ಹಾ ಹಾ, ಯಾರಿಗೆ ಕೊಡೋದು?
ಸರ್ಕಾರ
ಅಲ್ಲ, ಯಾರಿಗೆ ಕೊಡೋದು ಅಂತ?
ಬಿಸಿ ಊಟದ ನೌಕರರಿಗೆ, ಅಡಿಗೆ ಮಾಡೋರ್ಗೆ.
ಹಾ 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 ಹಾ.
ಹಾ, ಆಮೇಲಿಂದ ಅವ್ರಿಗೆ ಬೇಸಿಗೆ ರಜದಲ್ಲಿ 2 ತಿಂಗಳು ಸಂಬಳ ಕೊಟ್ಟಿಲ್ಲ.
ಹ್ಮ್. ಹಾ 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 ಹಾ.
ಕೆಲಸ ಮಾಡಿದ್ದಾರೆ. ಇರೋದು ಸುಮಾರು 4,000 ಚಿಲ್ಲರೆ ಜನ, ಅದರಲ್ಲಿ ಒಂದು 2,500 3,000 ಜನ ಕೆಲಸ ಮಾಡಿದ್ದಾರೆ.
ಅಯ್ಯಯ್ಯೋ. ಹಾ ಹಾ ಹಾ
ಯಾಕಂದ್ರೆ ಹೈಸ್ಕೂಲ್ಗಳು ಇಲ್ವಲ್ಲ, ಪ್ರೈಮರಿಗಳು ಮಾತ್ರ ಮಾಡಿದ್ದಾರೆ, ಮಿಡ್ಲ್ ಸ್ಕೂಲ್ ಪ್ರೈಮರಿ.
ಹಾ ಹಾ
ಆಗಿರುವಾಗ ಅದು 2 ತಿಂಗಳು ಸಂಬಳ ಕೊಟ್ಟಿಲ್ಲ, ವಿಳಂಬ.
ಹಾ ಹಾ
ಮೊಟ್ಟೆ ಮತ್ತು ಈಗ ಕಾಂಗ್ರೆಸ್ ಸರ್ಕಾರ ಬದಲೆ ನಾವು 6,000 ಮಾಡ್ತೀವಿ ಅಂತಂದ್ರು.
ಹಾ ಹಾ.
ಹೋಗ್ಲಿ ಇಂದ್ಲದ ಬಿಜೆಪಿ ಅವರು ಹೊಂಟೋರು 6,000 ಮಾಡ್ತಾರೆ ಅಂತ ಸುಮ್ನೆ ಆದ ಭರವಸೆ ಕೊಟ್ಟಿದ್ರು. ಸ್ಟ್ರೈಕ್ ವಾಪಸ್ ತಕೊಂಡಿದ್ರು ಅವ್ರ ನಂಬಿಕೆ ಮೇಲೆ.
ಹ್ಮ್ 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 ಹ್ಮ್.
ಯಾಕೇಳಿ ಸಿದ್ದರಾಮಯ್ಯನವ್ರದ್ದು ನಂಬಿಕೆ ಜನಗಳಿಗೆ ಸ್ವಲ್ಪ ಬಂದ್ಬಿಡ್ತು, ಅದಕ್ಕೆ ವಾಪಸ್ ತಕೊಂಡ್ರು.
ಹಾ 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 ಹಾ.
ಅದೊಂದು ವಿಚಾರ.
ಹ್ಮ್
ಜೊತೆಗೆ ಸ್ಕೂಲ್ಗಳಲ್ಲಿ ಮಹಿಳೆಯರ ಮೇಲೆ ಭಾರಿ ದೌರ್ಜನ್ಯ.
ಹ್ಮ್. ಅಡಿಗೆ ಮಾಡುವಂತ ಮಹಿಳೆಯರ ಮೇಲ?
ಅಡಿಗೆ ಮಾಡೋ ಅಂತ ಮಹಿಳೆಯರ ಮೇಲೆ ಅಲ್ಲಿ ಸ್ಕೂಲ್ ಟೀಚರ್ಸುಗಳು ಮತ್ತು ಎಲ್ಲ ಮಹಿಳೆ ಟೀಚರ್ಸ್ ಇದ್ದಾರೆ, ಜೆಂಟ್ಸ್ ಟೀಚರ್ಸು ಇದ್ದಾರೆ.
ಹಾ. ದಬ್ಬಾಳಿಕೆ. ಹಾ ಹಾ.
ಎಲ್ಲ ಇವತ್ತು ಮಹಿಳೆಯರ ಶೋಷಣೆ ನಡೀತಾ ಅಂದ್ರೆ ಮಹಿಳೆಯಿಂದನೇ ಶೋಷಣೆ ನಡೀತಾ ಇದೆ.
ಹೌದು.
ಮಹಿಳೆಯರನ್ನ ಮಹಿಳೆನೇ ಶೋಷಣೆ ಮಾಡ್ತಾ ಇದ್ದಾಳೆ ಇವತ್ತು.
ಹ್ಮ್ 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 ಹ್ಮ್.
ಅದರಿಂದ ಮೊಟ್ಟೆ ದುಡ್ಡು ಕೊಡ್ತಾ ಇಲ್ಲ ಕೆಲವು ಶಾಲೆಯಲ್ಲಿ.
ಹಾ ಹಾ ಹಾ.
ಮೊಟ್ಟೆನೇ ತರಲ್ಲ ಕೆಲವು ಶಾಲೆಯಲ್ಲಿ ಮಕ್ಕಳಿಗೆ ಕೊಡೋದೇ ಇಲ್ಲ.
ಹ್ಮ್ ಹ್ಮ್. ಹಾ ಹಾ.
ಅಂತ ಶಾಲೆಗಳಿವೆ.
ಹ್ಮ್
ತುಂಬಾ ದೌರ್ಜನ್ಯ, ಅಡಿಗೆಯವ್ರಿಗೆ ಭಾರಿ ಕಿರುಕುಳ ಆಗ್ತಾ ಇದೆ.
ಹ್ಮ್. ಸಲಕರಣೆಗಳೆಲ್ಲ ಹೆಂಗ್ ಕೊಡ್ತಾ ಇದೀರಾ?
ಈಗ ನಾನು 2 ಸ್ಕೂಲ್ನಲ್ಲಿ ಹೋಗಿ ಅದು ಬಗೆಹರಿಸಿ ಬಂದಿದೆ. ಆದ್ರೂ ಅವನು ಉಡಾಪಿ ಮಾಡ್ತಿದ್ದ.
ಎಲ್ಲಿ?
ಇಲ್ಲಿ ಕೋಟೆ ತಾಲೂಕಲ್ಲಿ 2, ಮತ್ತೆ ಇಲ್ಲಿ ನರಸೀಪುರ 1.
ಯಾವ ಊರು?
ಕೋಟೆ ತಾಲೂಕಲ್ಲಿ ಏನ್ ಬೆಳ್ತೂರು, ಆಮೇಲಿಂದ ಇದು ಎಡತೋರೆ,
ಹಾ ಹಾ ಹಾ.
ಆಮೇಲೆ ಇನ್ನೊಂದ್ 2-3 ಸ್ಕೂಲ್ ಇವೆ.
ನರಸೀಪುರ ತಾಲೂಕು. ಹ್ಮ್ ಹ್ಮ್ ಹ್ಮ್.
ಎಲ್ಲ ಅಲ್ಲ, ಎಲ್ಲ ಟೀಚರ್ಸು ಒಳ್ಳೆಯವ್ರೆ.
ಹೌದು ಹೌದು, ಕೆಲವರು.
ಕೆಲವು ಶಾಲೆಗಳಲ್ಲಿ ನಾವು ಒಳ್ಳೆಯವರು ಕೆಟ್ಟವರು ಅಂತ ವಿಂಗಡಣೆ ಮಾಡಕತ್ತ ಇಲಾಖೆ ಮೇಲೇನೆ ಮಾಡ್ಬೇಕಂತ.
ಹ್ಮ್ ಹ್ಮ್. ಹೌದು ಹೌದು ಹೌದೌದು.
ಅವ್ರಿಗೆ ಎಚ್ಚರಿಕೆ ಕೊಟ್ಟಿದ್ದೀವಿ, ಕರೀಸಿ ನೀವು ಟೀಚರ್ಸು ಗಳಿಗೆ ನೀವು ಟ್ರೈನಿಂಗ್ ಕರಿತಿದ್ದೀರಲ್ವಾ, ಅಥವಾ ಟೀಚರ್ಸ್ ಸಭೆ ಕರಿತೀರಲ್ವಾ, ಅಡಿಗೆಯವರೊಂದಿಗೆ ಯಾವ ತರ ನಡ್ಕೋಬೇಕು, ಹೆಂಗ್ ನಡ್ಕೋಬೇಕು, ಎಷ್ಟು ಗಂಟೆ ಟೈಮ್ ಕೆಲಸ, ಅವ್ರ ಕೆಲ್ಸವೇನು, ಅಷ್ಟು ಮಾತ್ರ ಅವ್ರಿಗೆ ನೀವು ಕೊಡ್ಬೇಕು.
ಹ್ಮ್ ಅವಾಗ ಹೇಳಿ ಬಿಡಿ. ಹೌದು. ಹ್ಮ್. ಹೌದು. ಹ್ಮ್.
ಅದ್ರ ಮೇಲೆ ನೀವು ಕೊಡಕ್ ಕೊಡ್ದು.
ಹೌದು. ಹೌದು ಹೌದು.
4 ಗಂಟೆ ಮೇಲೆ ಇನ್ನೊಂದು 10 ನಿಮಿಷ ಪಾಠ ಮಾಡಿದಾರೆ ಅವರು?
ಹೌದು ಹೌದು.
ಮಾಡಲ್ಲ ಅಲ್ವಾ?
ಇಲ್ಲ.
ಅವರು ಸ್ಟ್ರೈಕ್ ಹೋಗಲ್ವಾ?
ಹೌದು.
ಅವ್ರಿಗೆ ಸಮಸ್ಯೆ ಇಲ್ವಾ?
ಖಂಡಿತ.
ಮಕ್ಕಳು ಪಾಠ ನಿಲ್ಸಿ ಸ್ಟ್ರೈಕ್ ಹೋಗಿದ್ದಾರೆ.
ಹೌದು.
ಮಕ್ಕಳಿಗೆ ವಿದ್ಯೆ ಮುಖ್ಯನೋ ಊಟ ಮುಖ್ಯನೋ? ಅಷ್ಟೇ ಇಷ್ಟ ಮನೇಲಿ ಊಟ ಕೊಟ್ಟು ಕಳಿಸ್ತಾರ, ಆದ್ರೆ ವಿದ್ಯೆ ಕೊಟ್ಟು ಕಳಿಸ್ತಾರ ಮನೇಲಿ?
ಹೌದು. ಆಗೋದಿಲ್ಲ.
ಮತ್ತೆ ಮಕ್ಕಳು ಬರೋದೇ ವಿದ್ಯೆ ಕಲಿಯಕ್ಕ, ಯಾವತ್ತು ಊಟಕ್ಕಾಗಿ ಬರಲ್ಲ.
ಹ್ಮ್ ಹ್ಮ್. ಹೌದೌದು. ಹೌದೌದು.
ಏನೋ ಒಂದು ಮಧ್ಯಾಹ್ನದ ಊಟ ಮನೆಯಲ್ಲಿ, ಎಲ್ಲ ಮನೇಲೂ ಒಂದೇ ತರ ಇರಲ್ಲ ಅಂತೇಳಿ ಮಕ್ಕಳಿಗೆ ಸಮಾನವಾದ ಊಟ ಸಿಕ್ಲಿ ಅಂತ ಮಾಡಿರೋದು.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದನ್ನ ದುರುಪಯೋಗ ಮಾಡ್ಕೊತಾ ಇದ್ದಾರೆ.
ಅಷ್ಟು. ಹ್ಮ್ ಹ್ಮ್.
ಮಕ್ಕಳಿಗೆ ಸರಿಯಾಗಿ ಬೇಳೆ ಹಾಕಿ ಮಾಡಿಸ್ತಾ ಇಲ್ಲ, ತರಕಾರಿ ಹಾಕಿ ಮಾಡಿಸ್ತಾ ಇಲ್ಲ, ಇನ್ನೆಂಗೆ ಪೌಷ್ಟಿಕ ಬರ್ತದೆ?
ಹ್ಮ್ ಹ್ಮ್. ಹ್ಮ್ ಹ್ಮ್. ಹೌದು.
ಕದ್ದು ಹೊಡಿತಾ ಇದ್ದಾರೆ ಇವರು
ಯಾರು?
ಟೀಚರ್ಸ್ಗಳು.
ಹಾ ಹಾ ಹಾ.
ಅದೇ ಕೆಲವು ಟೀಚರ್ಸು, ಎಲ್ಲಾರು ಅಲ್ಲ, ಅವ್ರ ಕೈನಿಂದ ಖರ್ಚು ಮಾಡೋ ಟೀಚರ್ಸು ಇದ್ದಾರೆ, ಅದನ್ನು ಹೇಳ್ತೀನಿ ನಾನು.
ಎಲ್ಲಾರು ಅಲ್ಲ. ಹ್ಮ್ ಹ್ಮ್. ಹಾ ಹಾ. ಹೌದು. ಹೌದು ಹೌದು ಹೌದು.
ಅವ್ರ ಕೈನಿಂದ ಖರ್ಚು ಮಾಡಿಸೋರು ಇದ್ದಾರೆ, ಅವ್ರ ಕೈನಿಂದ ರಾಗಿ ತಂದು ಮುದ್ದೆ ಮಾಡಿಸಿ ಊಟ ಮಾಡ್ಕೋತಾರೆ ಟೀಚರ್ಸ್ಗಳು, ಅಡಿಗೆಯವರು.
ಹೌದು. ಹ್ಮ್ ಹ್ಮ್. ಹ್ಮ್ ಹ್ಮ್. ಹೌದು ಪಾಪ. ಹೌದು.
ಅದು ಸ್ಕೂಲಿಂದ ಬಳಸ್ಕೊಳ್ಳಲ್ಲ.
ಹ್ಮ್. ಅದ್ರಲ್ಲಿ ಬೇರೆ ಮಧ್ಯ.
ಕೆಲವರಲ್ಲಿ ಅಕ್ಕಿನ ಮಾರ್ಬಿಟ್ಟು ರಾಗಿ ತಂದು ಮುದ್ದೆ ಮಾಡ್ಕೊಡಿ ನಮ್ಗೆ, ಚಪಾತಿ ಮಾಡ್ಕೊಡಿ.
ಹಾ ಹ್ಮ್. ಹ್ಮ್. ಹಾ ಹಾ. ಹ್ಮ್ ಹ್ಮ್.
ಮಕ್ಕಳ ಗೋಧಿಲಿ ಇವ್ರು ಚಪಾತಿ ಮಾಡ್ಸ್ಕೊಂಡ್ ತಿನ್ನೋದು, ಮಕ್ಕಳ ಅಕ್ಕಿನ ಮಾರ್ಬಿಟ್ಟು ರಾಗಿ ತಂದು ಅದ್ ಮೇಲ್ ಮಾಡಿಸಿ ಮುದ್ದೆ ಮಾಡ್ಕೊಂಡ್ ತಿನ್ನೋದು, ಸರಿಯಾಗಿ ಚಂದಾಗಿಲ್ದ ಮೊಟ್ಟೆನ ಮಕ್ಕಳಿಗೆ ಕೊಡಿ ಅನ್ನೋದು, ಚಂದಾಗಿರೋದು ನಮಗ್ ಕೊಡಿ ಅನ್ನೋದು.
ಹಾ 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 ಹಾ. ಅವೆಲ್ಲ ನಾಚಿಕೆಗೇಡಲ್ವಾ ಸರ್? ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಇವ್ರಿಗೆ ಮೊಟ್ಟೆ ಕೊಟ್ಟದ ಸರ್ಕಾರ?
ಇಲ್ಲ.
ಇವ್ರಿಗೆ ರೇಷನ್ ಕೊಟ್ಟದ?
ಇವ್ರು ಏನು ಕೊಡಂಗಿಲ್ವಲ್ಲ.
ಟೀಚರ್ಸ್ಗೆ ಅಡಿಗೆ ಮಾಡಿ ಅಂತ ಸಂಬಳ ಎಕ್ಸ್ಟ್ರಾ ಕೊಟ್ಟದ?
ಹ್ಮ್ ಹ್ಮ್ ಹ್ಮ್.
ಇದೆಲ್ಲ ಇಟ್ಕೊಂಡು ಯಾರು ಕೆಲಸ ಮಾಡ್ತಾ ಇಲ್ಲ.
ಹ್ಮ್. ಹ್ಮ್ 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 ಹ್ಮ್.
ಅದರಿಂದ ನಮ್ಮ ಮಾಧ್ಯಮದವ್ರಿಗೂ ಹೇಳಿದ್ದೀನಿ,
ಹ್ಮ್. ಓಕೆ.
ಅದಕ್ಕೆ ನಿಮ್ಗೆ ಇದೊಂದು ಮೆಸೇಜ್ ಹಾಕ್ದೆ ಅವತ್ತನದು.
ಒಳ್ಳೇದೇ ಸರ್. ಯಾವತ್ತು ಸರ್ ಕೊಟ್ಟಿದ್ದು? ಯಾವತ್ತು ಮನವಿ ಪತ್ರ ಕೊಟ್ಟಿದ್ದು?
ಏನ್ ಹೇಳಿದ್ರಲ್ಲ?
ಮನವಿ ಪತ್ರ ಯಾವಾಗ ಕೊಟ್ಟಿದ್ದು?
19 19ರಲ್ಲಿ ಎರಡು ಕಡೆನೂ ಕೊಟ್ಟಿದ್ದೀವಿ.
19ರಲ್ಲ? ಎಲ್ಲೆಲ್ಲಿ?
DC office, ಜಿಲ್ಲಾ ಪಂಚಾಯತಿ.
ಹಾ, ಆಮೇಲೆ ಎರಡು ಕೊಟ್ಟಿದ್ದೀರಾ. ಏನಾದ್ರು DC ಅವರು ಇದ್ರ ವಿಚಾರವಾಗಿ?
DC ಅವರು ಇರ್ಲಿಲ್ಲ, ಅವರ ಅಸಿಸ್ಟೆಂಟ್ ಬಂದಿದ್ರು.
ಹಾ. Okay okay. ಹಾಗಾಗಿ ಮತ್ತೆ ಇನ್ನೊಂದೇನು ಸರ್, ಈಗ ಅದ್ರ ಮಧ್ಯೆ ಅಸ್ಪೃಶ್ಯತೆ ಬೇರೆ ಮಾಡ್ತಾರಲ್ಲ ಸರ್ ಇವರು ಈ ಸ್ಕೂಲ್ಗಳಲ್ಲಿ.
ಹಾ, ಯಾರು? ಹಾ,
ಈಗ ದಲಿತ ಸಮುದಾಯದವ್ರು ಅಡ್ಗೆ ಮಾಡ್ತಾರೆ ಅಂತ ಅದ್ರಲ್ಲಿ ಬೇರೆ ಅಸ್ಪೃಶ್ಯತೆ ಮಾಡ್ತಾರಲ್ಲ
ಅಸ್ಪೃಶ್ಯತೆ ನಡೀತಾ ಇದೆ ಕೆಲವು.
ಅಲ್ವೇ?
ಕೆಲವು ನಡೀತಾ ಇದೆ.
ಹಾ ಹಾ.
ಆದ್ರೆ ನಮ್ಮ ಹೆಗ್ಗಡದೇವನಕೋಟೆ ತಾಲೂಕು, ಹುಣಸೂರು ತಾಲೂಕಲ್ಲಿ ಇಲ್ಲ.
ಇಲ್ಲ. ಹಾ ಹಾ ಹಾ. ಹಾಗಾಗಿ ನಮ್ಮ ನರಸೀಪುರ ತಾಲೂಕಲ್ಲಿ ಆಗಿತ್ತು.
ನಿಮ್ಮ ನಂಜನಗೂಡು ನರಸೀಪುರದಲ್ಲೂ ಸ್ವಲ್ಪ ಇದೆ.
ಹ್ಮ್ ಹ್ಮ್. ಇದೆಲ್ಲ DC ಅವರು ಅವ್ರಿಗೆ ಕರೆದಾಗ ಎಲ್ಲ ಈ ವಿಚಾರ ನೀಟಾಗೆಲ್ಲ ಮಾಹಿತಿ ಕೊಡ್ಬೇಕು ಅವ್ರಿಗೆ.
ಅಲ್ವಾ?
ಹೌದು, ಮಾಡ್ಬೇಕು, ಅವ್ರ ಕೆಲಸ ಅದು.
ಹಾ ಹಾ
ಅಸ್ಪೃಶ್ಯತೆ.
ಹ್ಮ್.
ಟೀಚರ್ಸ್ ಇವತ್ತು ಅವ್ರ ಮನೆಯಿಂದ ಬಾಕ್ಸ್ ತಂದು ಕೆಲವರು ಊಟ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್.
ಯಾಕೆಂದ್ರೆ ಎಸ್ ಸಿಗಳು ಎಸ್ ಟಿಗಳು ಅಡ್ಗೆ ಮಾಡ್ತಾರ ಅಂತೇಳಿ ಟೀಚರ್ಸ್ಗಳು ಬಾಕ್ಸ್ ತರ್ತಾರೆ, ಊಟ ಮಾಡಲ್ಲ.
ಹೌದು. ಹೌದು. ಅಲ್ಲ ರೀ, ಇವ್ರು ಹೊರಗಡೆ ಹೋಗಿ ಗೋಬಿ ತಿಂತಾರಲ್ಲ, ಆಯ್ತಾ, ಅವರೆಲ್ಲ ಇವ್ರು ಯಾರ್ ಜನಾಂಗ ಅಂತ ಕೇಳ್ತಾರ?
ಹಾ.
ಗೋಬಿ ತಿನ್ನೋರು, ಮಸಾಲೆ ಪುರಿ ತಿನ್ನೋರು, ಬೇರೆ ಬೇರೆ ಚಾಟ್ಸ್ಗಳು ಹೋಟ್ಲುಗಳಲ್ಲಿ.
ಅದೆಲ್ಲ ಉತ್ತಾಗಿದೆ.
ಹಾ ಹಾ.
ನಾನು ಭಾಷಣಕ್ಕೆ ನಿಂತ್ಕೊಬಿಟ್ರೆ ಕ್ಯಾಕ್ರ ಸುಗಿತೀನಿ.
ಖಂಡಿತ ಒಳ್ಳೇದದು.
ನಾನ್ ಕೇರೆ ಮಾಡ್ಕೊಳಲ್ಲ.
ಹೌದು ಹೌದು ಶಿವಣ್ಣವ್ರ, ಏನ್ ಗೊತ್ತಾ, ಇವತ್ತು ಸಮಾಜ ಕೋಮುಶಕ್ತಿ ವಿಚಾರವಾಗಿ ಹೋರಾಡ್ಬೇಕು.
ಹಾ.
ಇಲ್ಲಿ ನಮ್ಮಲ್ಲೇ, ನಮ್ಮ ಹಿಂದೂಗಳಲ್ಲೇ ಒಂದು ಸಾಮರಸ್ಯನ ಹಾಳು ಮಾಡುವಂಥದ್ದು.